ಒಂಥರ ಆಲ್ ಇನ್ ಒನ್ ಆ್ಯಪ್ ನಮ್ಮ ಮುಂದಿನ ಜನಾಂಗಕ್ಕೆ. ಎಫ್‌ಸಿ ನೆಕ್ಸ್ಟ್ ಅಂತ ಯಾಕೆ ಇಟ್ಟಿದ್ದೀವಿ ಅಂದರೆ, ನೆಕ್ಸ್ಟ್ ಜನರೇಷನ್, ನಮ್ಮ ಮುಂದಿನ ಜನಾಂಗದ ಒಂದು ಏನಿದೆ, ಅವರಿಗೆ ಉದ್ಯಮಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ಈ ಆ್ಯಪ್ ಮಾಡಿದ್ದೀವಿ. ಆ್ಯಪ್ನಲ್ಲಿ ವಿಶೇಷ ಅಂದರೆ, ನಮ್ಮ ಕಾರ್ಯಕ್ರಮಕ್ಕೂ ಅದಕ್ಕೂ ಹೇಗೆ ಹೊಂದ್ಕೊಂಡಿದೆ ಅಂದರೆ, ನೀವು ಎಂಟ್ರಿ ಆಗಬೇಕಾದ್ರೂ ಆ್ಯಪ್ ಡೌನ್ಲೋಡ್ ಕಂಪಲ್ಸರಿ. ಫೇಸ್ಬುಕ್ ಥರ ನೀವು ಪ್ರೊಫೈಲ್ ಹಾಕಬೇಕು, ತಮ್ಮ ಮಾಹಿತಿ ಹಾಕಬೇಕು, ತಮ್ಮ ಬಿಸ್ನೆಸ್ನ ಡೀಟೇಲ್ಸ್ನ ಅದ್ರಲ್ಲಿ ಹಾಕಬೇಕು, ಮಾರ್ಕೆಟ್ ಪ್ಲೇಸ್ ಕ್ರಿಯೇಟ್ ಮಾಡಬೇಕು. ಈ ರೀತಿ ಆ್ಯಪ್ನಲ್ಲೇ ಸಂಪೂರ್ಣವಾಗಿ ಯಾವ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಇದೆ, ಮತ್ತೆ ಡಿಜಿಟಲ್ ಇವೆಂಟನ್ನು ಸಹ ಕ್ರಿಯೇಟ್ ಮಾಡಿದ್ದೀವಿ. ಸೊ ಎಫ್‌ಸಿ ನೆಕ್ಸ್ಟ್ ಆ್ಯಪ್ ನಾವು 2 ಮಂತ್ಸಿಂದ ಈಗಾಗಲೇ ಒಂದು 4200 ಜನ ಮೆಂಬರ್ ಇದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ವರ್ಷದಲ್ಲಿ ನಾವು 1 ಲಕ್ಷ ಉದ್ಯಮಿಗಳು, 7 ಲಕ್ಷ ಗ್ರಾಹಕರು, ಅದ ನಂತರ 3 ಲಕ್ಷ ಉದ್ಯಮಿಗಳು, 20 ಲಕ್ಷ ಗ್ರಾಹಕರು, ಮತ್ತು ಈ 6 ಲಕ್ಷ ಉದ್ಯಮಿಗಳು, 30 ಲಕ್ಷ ಗ್ರಾಹಕರನ್ನ ನಮ್ಮ ಮುಂದಿನ 3 ವರ್ಷದ ಒಂದು ಏನಿದೆ ಡೆವಲಪ್ಮೆಂಟ್ ಮಾಡ್ಬೇಕನ್ನ.
ಮಹಿಳಾ ಉದ್ಯಮಿಗಳು ಏನಿದ್ದಾರೆ, ಅವರೆಲ್ಲರಿಗೂ ತುಂಬಾ ಆಸೆ ಆಕಾಂಕ್ಷೆಗಳಿರುತ್ತೆ. ಈಗ ಆಲ್ರೆಡಿ ತುಂಬಾ ಜನ ಸಾಧನೆ ಕೂಡ ಮಾಡಿದ್ದಾರೆ. ಅದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಇರೋರಿಗೆ ಅಥವಾ ಸಾಧನೆ ಮಾಡ್ತಾ ಇರೋರಿಗೆ ಏನೇನು ಅವಕಾಶಗಳಿದೆ, ಅದರ ಡೂಸ್ ಅಂಡ್ ಡೋಂಟ್ಸ್ ಏನೇನಿದೆ, ಅದಕ್ಕೆ ಬೇಕಾದಂತ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರ ನಮ್ಮ ಒಂದು ವುಮನ್ ಆಂಟರ್ಪ್ರಿನರ್ಸ್ 4ನೇ ತಾರೀಕು 2ರಿಂದ 3ವರೆಗೆ ಆ ಒಂದು ಸೆಷನ್ ನಡೀತಾ ಇದೆ. ಆ ಸೆಷನ್ನಲ್ಲಿ ಪ್ರತಿಯೊಬ್ಬರು, ಈಗ ಆಲ್ರೆಡಿ ಬಿಸ್ನೆಸ್ ಮಾಡ್ತಾ ಇರೋರು, ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿರೋರು, ಪ್ರತಿಯೊಬ್ಬರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಏನೇನು ಅವಶ್ಯಕತೆ ಬೇಕೋ ಅದೆಲ್ಲದನ್ನು ಅದರಲ್ಲಿ ನಾವು ಪೂರಕವಾಗಿ ಮಾಡಿಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಾದ ನಂತರ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂತ ಗೆಸ್ಟ್ ನಮ್ಮ ಎಲ್ಲ.